ಇವತ್ತೊಂದು ಇದು ತಕ್ಕಂಡ್ ಹೋಗ್ರಿ ಇದನ್ನ.
ಅದ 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 ಅದನ್ನ ಮಾಡತ್ತೇವ್ ತಡ್ರಿ.
ಅದಕ್ಕ ಈಗ ನಾವು ಹೇಳಕ್ ಕುಂತಿರೋದು.
ಇದನ್ನ ಅಚ್ಚಗಡಿಗೆ ಇದೇನೈತಿ ಈ ಛತ್ರ ಎಲ್ಲ ತಗೊಂಡ್ ಹೋಗ್ರಿ.
ಹಾ, ನಿಮ್ಮ ಊರೆಲ್ಲ ಏನು ಗಪ್ರೇಜ ಹಿರಿಯರ ನಿಮ್ಮ ಊರೆಲ್ಲ?
ಹ್ಞೂ ಸರ್, ನಮ್ಮೂರ್ದ ಈಗ ನಾವು ಸಾಯಕ್ ಕುಂತೀವಿ.
ಹಾ ಹಾ ನಾವು
ನಮ್
ಹೌದು ಹೌದು,
ಅದನ್ನ ಹೇಳೇನೀಗ
ತಂದೆಯರ ಹಿರಿಯರೆಲ್ಲರೂ ಸತ್ತು ಹೋಗ್ಯಾರ.
ಹ್ಞೂ ರೀ,
ನಾವು ಹುಟ್ಟಿದ್ದ ಇಲ್ಲಿ.
ಬೊಮ್ಮಾಯಿಯರ್ ಮೂರು ಬಾರಿ ಇಲ್ಲಿ ಇದಾದ್ರ ಇದ ಕ್ಷೇತ್ರದಿಂದ ಈ ಶಿಬಾರ್ ಕಟ್ಟಿ ಮ್ಯಾಗ ನಿಂತ್ಕೊಂಡ ಪ್ರಮಾಣ ಮಾಡಿ ಹೋಗ್ಯಾರ.
ಹ್ಞೂ ರೀ, ಹಾಂ ಹಾಂ ಹಾಂ
ಇದನ್ನೇನೈತಿ ನಿಮ್ಗೆ ಹಂಚಿ ಕೊಡ್ತೇವೆ ಅಂತಂದ.
ಹಾಂ ಹಾಂ.
ಅವ್ರು ಇವತ್ತಿಗೇನು ಯಾರು ಹಣಿಕೆ ಹಾಕಿಲ್ಲ.
ಏನು ಮಾಡಿಲ್ಲ. ಹಾಂ
ಊರನ್ ದೊಡ್ಡ ಇರ್ತಾರ, ಅವ್ರ ಮಾತು ಕೇಳ್ತಾರ, ಹೋಗ್ತಾರ.
ಹಾಂ ಹಾಂ
ಇಲ್ಲಿ ಬಡಬಗ್ರದ್ ಯಾರ್ದು ಏನ್ ನೋಡಂಗಿಲ್ಲ.
ಹಾಂ
ಇಲ್ಲಿ ಶ್ರೀಮಂತರು ಯಾರು ಇಲ್ರಿ.
ಬೇಡ ಏ,
ಹಾಂ.
ಇಲ್ಲಿ ಎಲ್ಲಾರು ಬಡವರು ದುಡ್ಕೊಂಡ್ ತಿನ್ನಾರ.
ತಮ್ಮ ಹೆಸರು?
ಇಲ್ಲಿ ಆ ಓಣಿ ಮನಿಗಳು ತೋರಿಸ್ಬಿಡಣ ಸಾಕು, ಹೆಚ್ಚಿನ ಏನು ಬೇಡ.
ಓರಿ, ನಮ್ಮ ಹೆಸರು ರಾಮಪ್ಪ ಗೊಲ್ಲರ್ ಅಂತಂದ್ರಿ.
ರಾಮಪ್ಪ ಗೊಲ್ಲರು.
ಹ್ಞೂನ್ರಿ ಸರ, ಇಂಥದ್ರಾಗ ನಾವು ಜೀವನ ಮಾಡ್ತೇವೆ ನೋಡ್ರಿ.
ಹಾಂ ಹಾಂ.
ದಿವಸ ನಾವು ದಿವಸ ಇದ್ರಾಗ ಏನು ನಮ್ ಜೀವನ ನಾವು ಹುಟ್ಟಿದ್ವಿ ಭೂಮಿ
ಅದಕ್ಕಾಗಿ
ಈಗ ಎಲ್ಲ ಮುಖ್ಯಮಂತ್ರಿ ಆಗಿದ್ರು, ಬಹಳ ಕೆಲಸ ಮಾಡಿದ್ರು ಬೊಮ್ಮಾಯಿ ಅವರು ಅಂತಾರೆ.
ಮ್ಯಾಗ. ಈಗ ನೋಡ್ರಿ,
ಹರಿಕಾರ
ನೋಡ್ರಿ ಈಗ
ಇಲ್ಲೇ ನೀವು ಕಣ್ಣಾರ ನೋಡ್ರಿ ಸರ್.
ಹರಿಕಾರ ಅಂತ,
ಈಗ
ಬರ್ರಿ ನೋಡೋಣ ಈಗ.
ಹರಿಕಾರ ಹರಿಕಾರ ಅಂತ
ಈಗ ನೀವು ನೋಡ್ರಿ, ಇಲ್ಲೆಲ್ಲ
ಅಲ್ಲ ಅಲ್ಲ ನೋಡೋಣ ಬರ್ರಿ ಈಗ,
ಹೆಸರಿಟ್ಟಾರಲ್ರಿ.
ಬಂದಾರ ಅವ್ರ.
ಹಾ
ಅವ್ರಿಗೆಲ್ಲ ಕಾಲ್ ಬಿದ್ದು ಕೈ ಮುಗಿದು ಕೇಳೇವಿ ನಾವು.
ಮತ್ತೊಂದು ಏನು ಬೇಡ.
ಹಾ,
ಕಾಯಿ ಬುದ್ಧ ಅವ್ರಿಗೆಲ್ಲ ಸಮಾಪನೆ ಮಾಡೀವಿ. ಅವ್ರು ಎಲ್ಲಿ ಕರಿತಾರ ಅಲ್ಲಿ ಹೋಗ್ಯಾವಿ.
ಹೌದು ಹೌದು. ಹಾ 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 ಹಾ.
ಇಲ್ಲಿ ಏನ್ ಮಾಡ್ತಾರ, ಯಾರು ಅವ್ರಿಗೆ ಏನ್ ಹೇಳ್ತಾರಲ್ಲ ಅದನ್ನ ಕೇಳ್ತಾರ ಅವ್ರ. ಇಲ್ಲಿ ಸರಿಯಾಗಿ ಏನೈತಿ ಅನ್ನೋದು ಅವ್ರು ನೋಡಂಗಿಲ್ಲ.
ನೋಡಲ್ಲ.
ಅವ್ರು ಕರ್ಕೊಂಬಂದ್ ತೋರ್ಸಿಸ್ರ, ಇಲ್ಲೆಲ್ಲ ಅಡ್ಡಾಡ್ರ, ಅವ್ರೆಲ್ಲ
ಹಾ ಹಾ
ಇವ್ರು ಅಲ್ಲಿ ಮಟ್ಟ ಹೋಗಿ ಬಂದಾರ, ಈ ಕಡೆ ಬೇಲಿ ಮಟ್ಟನೂ ಹೋಗಿ
ಅಧಿಕಾರಿಗಳು ಹೇಳಿದ್ರ
ಹಾ ಹಾ ಹಾ
ಬಂದಾರ.
ನಾವು ಬಂದಾಗ ಹೇಳ್ತಾರ, ಫೋನ್ ಮಾಡ್ತಾರ, ಅಧಿಕಾರಿಗಳು ಹೂ ಅಂತಾರ, ಬಂದೆಲ್ಲ ಚೆಕ್ ಮಾಡ್ತಾರೆ, ಸರ್ವೆ ಮಾಡ್ತಾರೆ, ಹೋಗ್ತಾರೆ ಸರ.
ಹಾ ಹಾ ಹಾ
ಈಗ ಎಂತೆಂತರಿಗೇನ ಪ್ಲಾಟ್ ಇದು ಮಾಡ್ಯಾರ ಸರ.
ಹಾ
ನಾನು 56, 57 ವರ್ಷ ನಡೀತೇವ್ ಸರ.
ಹಾ
ನಮ್ಮ ಹೆಸರು ಬಿಟ್ಟಾರ ಸರ್. ಇದ್ರಾಗ ಎಂತೆಂತರಿಗೆ ಹಾಕ್ಯಾರ ಸರ.
ಹಾ. ಆಯ್ತಾಯ್ತು ಆಯ್ತು ಆಯ್ತು, ಮಾತಾಡ.
ಎಲ್ಲ ಅರ್ಜಿ ಕೊಟ್ಟವು, DC ಮಟನು ಹೋಗ್ಯಾವ ಸರ್ ಅರ್ಜಿ ನಮ್ಮ.
ಹಾಂ ಹಾಂ. ಬಂಧುಗಳೇ, ನಾವು ಇವತ್ತು KRS Karnataka ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಸವಣೂರು ತಾಲೂಕಿನ ಕುಣಿಮೆಳ್ಳಿಹಳ್ಳಿ ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿ ಕುಣಿಮೆಳ್ಳಿ ಹಳ್ಳಿಯ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ, ನಮ್ಮ ಏನು ಕ್ಷೇತ್ರದ MLA ಆಗಿ ಸಾಕಷ್ಟು ಬಾರಿ, 3 ಬಾರಿ 4 ಬಾರಿ 4 ಬಾರಿ MLA ಆಗಿ ಮುಖ್ಯಮಂತ್ರಿಗಳಾಗಿ ಇದೇ ಕ್ಷೇತ್ರದಿಂದ ನಮ್ಮ ಓಟು ಪಡೆದು ನಮಗೆ ಈ ದೇವಸ್ಥಾನ ಏನ್ರಿ ಇದು ಶಿಬಾರಗಟ್ಟಿ, ಒಂದು ಶಿಬಾರಗಟ್ಟಿಯ ಮೇಲೆ ನಿಂತು ಪ್ರಮಾಣ ಮಾಡಿ ಈ
ಇರ್ಲಿ ಬಿಡಿ ಸರ, ನಾವು ಜೀವನ ಇದ್ರಾಗ ಕಳೆದು ಬಿಟ್ಟವಿ. ನಾವು ಜೀವನ ಇದ್ರಾಗ ಕಳೆದು ಬಿಟ್ಟವಿ. ಇಲ್ಲಿ ಶಿಬಾರ್ ಕಟ್ಟಿ ಮ್ಯಾಗ ಶಿಬಾರ್ ಕಟ್ಟಿ
ಇದ ಸರ್ಕಲ್
ಕ್ಷೇತ್ರವನ್ನ, ಈ ಓಣಿಯನ್ನ, ಈ ರಸ್ತೆ, ಈ ಮನೆಗಳ, ಈ ಸಾರ್ವಜನಿಕರ ಅಭಿವೃದ್ಧಿ ಮಾಡುತ್ತೇನೆ ಅಂತೇಳಿ ಪ್ರಮಾಣ ಮಾಡಿ ಓಟನ್ನ ಪಡ್ಕೊಂಡು ಹೋಗಿದ್ದಾರೆ. ಆದರೆ ಇಲ್ಲಿಯ ಶಿಗ್ಗಾವಿಯ ಕೆಲವೊಂದಿಷ್ಟು ಭ್ರಷ್ಟ ಲೀಡರ್ಗಳು ಅವರಿಗೆ ಹೆಸರನ್ನೇ ಇಟ್ಟಿದ್ದಾರೆ. ಏನಂದ್ರೆ ಹರಿಕಾರ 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 ಅಂತ.
ಹಾ ಹರ್ಕೊಂಡು ಹೋಗ್ಬಿಟ್ಟೈತಿ.
ನಿನ್ನೂ ಕೂಡ ಹರಿಕಾರ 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 ಅಂತ ನಾವು ಕೇಳ್ತಾ ಇದ್ದೇವೆ. ಏನ್ರಿ ಇಲ್ಲಿ ಹರಿಕಾರ ಅಂತ ಹೇಳ್ತಾ ಇದ್ದಾರೆ. ಇವಾಗ ದಿಲ್ಲಿ ರಾಜಕಾರಣಕ್ಕೆ ನೀವೆಲ್ಲ ಓಟ್ ಹಾಕಿ ಕಳಿಸಿದ್ದೀರಿ ಅವ್ರನ್ನ. ದಿಲ್ಲಿ ರಾಜಕಾರಣಕ್ಕೆ ಹೋಗಿದ್ದಾರೆ. ನೀವಂದ್ರೆ ಅದು
ದೇವ್ರು ಅಂತ ನಾವು ಭಾವನೆ ಮಾಡೇವಿ ಸರ್.
ನಮ್ಮ ಕ್ಷೇತ್ರದಾಗ.
ಅದಕ್ಕಾಗಿ ಇಲ್ಲಿಯ ಒಬ್ಬ ಯಜಮಾನರು ಪಾಪ ಬಹಳ ನೋವಿನಿಂದ ಬಹಳ ನೋವಿನಿಂದ ಹೇಳ್ತಾ ಇದ್ದಾರೆ.
ಎಲ್ಲ ಯಜಮಾನ್ರಿ, ಎಲ್ಲ ಯಜಮಾನ್ರಿ.
ನಡ್ರಿ.
ಇಲ್ಲಿ ಒಂದ್ಸಲ ಹೋದ್ರ
ಇಂಥ
ನಡ್ರಿ.
ಬಳ್ಳಿ ಬರಾಕ್ ಒಂದ್ ಬರ್ರಿ.
ನೀರಲ್ಲಿ ರಾಡಿಯಲ್ಲಿ
ಬರ್ರಿ
ರಾಡ ನಡ್ರಿ.
ರಾಡಿಯಲ್ಲಿ ರಾಡಿಯಲ್ಲಿ ಇಂಥ ಜೀವನ ಮಾಡ್ತಾ ಇದ್ದೇವೆ, ಇಂಥ ಜೀವನ
ಬರ್ರಿ ಸರ್, ಬರ್ರಿ, ಒಂದ್ ಕೊಡ್ಪ ನೀರ್ ತಗೊಂಬಂದ್ ನಿಮ್ ಕಾಲ್ ತೊಳಿತೀನಿ ಬರ್ರಿ ನಾನು.
ಎಲ್ಲ ಇದು ಮಾಡಿ ಕ್ಯಾಮ್ರಾ ಮಾಡ್ತೀರಿ ನೋಡ್ರಿ.
ಮಾಡ್ತಾ ಇದ್ದೇವೆ. ಇಲ್ಲಿ ಇವಾಗ ಬಂದು ನೋಡಿದರೆ ಅವರಿಗೆ ಗೊತ್ತಾಗತ್ತೆ.
ಬರ್ರಿ, ನೀವು ಬರ್ರಿ, ನೀವು
ಆದ ಕಾರಣ ದಯವಿಟ್ಟು
ನಡ್ರಿ ಅವ್ರ ಕಡೆ ನಡ್ರಿ ನೀವು.
ಬನ್ನಿ, ಬನ್ನಿ, ನೀವು ಬರಬೇಕು.
ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು.
ನಡ್ರಿ. ಈ ರೋಡ್ನ್ಯಾಗ ಒಂದ್ಸಲ ಹೋದ್ರ ಹೊಳ್ಳಿ ಬರೋದು 3 ತಾಸು ಬೇಕ್ರಿ.
ಹಾ ಹಾ
ಹಾಂ
ಅವ್ರು ಹಗಲಲ್ಲಿ ಓಡಾಡಕ್ ಆಗಲ್ಲ, ಅಲ್ಲೇ ಇರೋದು ಅವ್ರ ಮನೆಯಲ್ಲಿ. ಹಿಂಗ್ರಿ ಹಿಂಗ್ರಿ.
ನಿಮ್ದ ಎಂತ ಪಕ್ಷ ಐತಿ, ಅವ್ರದ್ದು ಎಂತ ಪಕ್ಷ ಐತಿ, ಗಟ್ಟಿ ಆಗಬೇಕದ.
ಅಣ್ಣ ನಾ ಆಗಲೇ ಕೇಳಿಲ್ಲ ಅಲ್ಲಿ.
ಇವ್ ಎರಡೇ ಓಣಿ ಸರ್, ಇದೊಂದು ಅದೊಂದು.
ಅಜ್ಜ ಪೀರ್ ಖಾದ್ರಿಯವ್ರ ಒಂದ್ಸಲ ಇದಾದ್ರ ಸರ, ಅವ್ರಿಗೆ ಹೇಳಿದ್ವಿ, ಅವರು
ಹಾ ಹಾ
ಅಲ್ರಿ ಸರ, ಈಗ ನಾವು ಹುಟ್ಟಿದ್ದು ಇಲ್ಲೇ, ಬೆಳೆದಿದ್ದು ಇಲ್ಲೇ,
ಮಾಡಿಸ್ಕೊಡ್ತೇವೆ ಅಂದ್ರ ಅವ್ರು ಮಾಡ್ಲಿಲ್ಲ. ಎರಡನೇ ಸಲ ಇವ್ರು ಬಂದ್ರ
ಬೊಮ್ಮಯ್ಯ ಓಟ
ಸಾಯೋದು ಇಲ್ಲೇ, ನಮ್ಮ ಮನೆಗಳು ನೋಡ್ತೀವಿ.
ಬೊಮ್ಮಾಯರ
ಆಯ್ತು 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 ಆಯ್ತು.
ಟಿವಿಲೇನ ಬಿಡ್ರಿ, ಬೊಮ್ಮಯ್ಯ ಓಟ್ ಹಾಕ್ರಿ ಅಂತ ಹೇಳಿದಾನ,
ನಾವು ಅವ್ರ ಇದನ್ನ ಕಾಯ್ತಿದ್ವಿ.
ನೋಡಿ ಸರ್, ಇಲ್ಲಿ ಏನು ವಾಸ ಮಾಡ್ತಾ ಇದ್ದಾರೆ ಸಾರ್ವಜನಿಕರು, ಯಾವ ರೀತಿ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ ಅದನ್ನ ನಾವೆಲ್ಲ ಈ ಶಿಗ್ಗಾವಿ ಕ್ಷೇತ್ರದ ರಾಜಕಾರಣಿಗಳು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಎಲ್ಲರೂ ತಾವೆಲ್ಲ ಏನು ಒಂದೊಂದು ಮಹಾನ್ ಪುರುಷರ ಹೆಸರನ್ನ ಪಡಿತಾ ಇದ್ದೀರಿ, ತಾವೆಲ್ಲ ಅರ್ಥ ಮಾಡಿಕೊಳ್ಬೇಕು.
ಇಲ್ಲಿ ಹಾನಿ ಮಾಡಿದಾನ. ನೋಡ್ರಿ, ನೀರ್ ಕೊಡ್ತಾನೆ ನೋಡ್ರಿ, ತೊಳ್ಕೊಂತೀರಿ. ಮೇಲೆ
ಇಂತಲ್ಲಿ ಸಣ್ಣ ಮಕ್ಕಳು, ಹಿರಿಯರು, ಸಾರ್ವಜನಿಕರು ಯಾವ ರೀತಿ
ಇಲ್ಲಿ ನೋಡ್ರಿ, ಇದು ಕಾಂಗ್ರೆಸ್ ರೋಡ್, ಅವ್ರ ಲೆಕ್ಕದಾಗ ಇದು ಕಾಂಗ್ರೆಸ್ ರೋಡ್.
ಹಾಂ
ಜೀವನ ಮಾಡಬೇಕು ಅನ್ನೋದನ್ನ ನೋಡಬೇಕು.
ಅಲ್ಲೇ ಹುಲ್ಲ ಬರ್ರಿ ಸರ್ ನೀವು, ಇದು ಅಂಟ್ಕೊಂಡ್ರಿ.
ಈ ಪುರಸಭೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಹಾಗೂ ನೌಕರದಾರ ಏನ್ ಮಾಡ್ತಾ ಇದ್ದಾರೆ ಇಲ್ಲಿ.
ಇಲ್ಲ, ಇದು ಜಾರ್ತದ, ಗೊತ್ತಾಗಲ್ಲ. ಪ್ಯಾಂಟ್ ಸರ್ ಬೇರ್ಸಿ ಅಂದ್ರೆ ಅಡ್ಡಿ ಇಲ್ರಿ ನೀವು. ರಾಡರ್ ತೊಳ್ಕೊಂಡ್ ಬರ್ರಿ, ನೀರ್ ಸ್ವಲ್ಪ
ಇರ್ಬೇಕು. ಆದ ಕಾರಣ ದಯವಿಟ್ಟು ಇಂಥ ಎಲ್ಲ ಗ್ರಾಮಗಳನ್ನ ನಾವು ಅರ್ಥ ಮಾಡಿಕೊಳ್ಬೇಕು.
ಹುಷಾರಿನ್ ಬರ್ರಿ. ನಿಮ್ಮಂತರ ಯಾರು ಬರಕಾಗಲ್ರಿ, ಆ ರೋಡ್ ಸರ್ ಅದು.
ಒಬ್ಬರು ರಾಜಕಾರಣಿಗಳು ಇಲ್ಲಿ ಬಂದಿಲ್ಲ. ಆದ್ರೆ KRS ಪಕ್ಷ ಏನ್ ಅನ್ನೋದಿದೆ, ಇಂಥವನ್ನೆಲ್ಲ ಸಾರ್ವಜನಿಕರಿಗೆ ತಿಳಿಸೋದು, ಮನವರಿಕೆ ಮಾಡೋದು, ಅವರಿಗೆ ನಮ್ಮ ಸರ್ಕಾರದ ತೆರಿಗೆ ಹಣ ಎಷ್ಟೊಂದು ಇಲ್ಲಿ ಅನುದಾನ ಬಂದಿದೆ, ಅದು ಯಾಕೆ ಖರ್ಚಾಗಿಲ್ಲ, ಇಂಥ ಮನೆಗಳು ಇನ್ನುವರೆಗೂ ಇವು ಹಾಳು ಬಿದ್ದದ್ದು ಹಾಗೆ ಇವೆ ನೂರಾರು ವರ್ಷದಿಂದ. ಆದ್ರೆ ಇವರ ಅಧಿಕಾರಿಗಳು ಆರಿಸಿ ಬಂದು ಇಲ್ಲಿ ಪ್ರಮಾಣ ಮಾಡಿ
ಅವ್ರ ಮನಿ ಒಂದ್ ಚೆನ್ನಾಗಿರ್ತಲ್ರಿ ಅಧಿಕಾರಿಗಳದ್ದು ಸಾಕು.
ಇಂಥ ಮನೆಗಳನ್ನ
ಎಲ್ಲಿ ಅವ್ರ ಜೀವನ ಹರಿಬೇಕು, ಈ ಕೊಳಚಾಗ ಎಲ್ಲಿ ಬರಬೇಕು ನೋಡ್ತೀರಿ.
ಮೋದಿ ಅವರು ಆರಿಸಿ ಬಂದ್ರು, ಮೋದಿ ಅವರು ಆರಿಸಿ ಬಂದ್ರು,
ಗಟ್ಟಿ ಮನೆಗೆ ಗೋಡೆ ಮನೆ ಅಲ್ಲ.
ಮೋದಿ ಅವ್ರಲ್ರಿ, ಬೊಮ್ಮಾಯಿನ ಬೊಮ್ಮಾಯಿನ ಹೇಳ್ರಿ.
ಮೋದಿ ಅವರು ಆರಿಸಿ ಬಂದು ಹೇಳಿದ್ರು, ಒಂದು ಮನೆ ಇರಲಾರ್ದ ಹಾಗೆ ನಾನು ಮನೆ ಕಟ್ಟಿ ಕೊಡ್ತೇನೆ, ಗುಡಿಸಲು ಇರಬಾರ್ದು, ಗುಡಿಸಲ ಮುಕ್ತ ದೇಶ ಮಾಡ್ತೇನೆ, ಗುಡಿಸಲ ಮುಕ್ತ ರಾಜ್ಯ ಮಾಡ್ತೇನೆ ಅಂತ ಆರಿಸಿ ಬಂದ್ರು. ಯಾರು ಮಾಡಿದ್ದಾರೆ ಸ್ವಾಮಿ ಇದನ್ನ?
ಗುಡಿಸ್ಲಿಲ್ವಾ?
ತಾವೆಲ್ಲ ನೋಡ್ಬೇಕು.
ಎಲ್ಲ ಗುಡಿಸ್ಲಿ.
ಗುಡಿಸಲುಗಳು, ಮನೆಗಳು ತಟ್ಟಿ ಮನೆಗಳು, ಅರಿವಿಗಳನ್ನ, ತಟ್ಟಿಯನ್ನ, ಕಾಗದವನ್ನ, ಪ್ಲಾಸ್ಟಿಕ್ ಕಾಗದವನ್ನ, ಇಂಥ ಪ್ಲಾಸ್ಟಿಕ್ ಹಾಳಿಗಳನ್ನ ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ ಇಲ್ಲಿ.
ಪ್ರಹ್ಲಾದ್ ಜೋಶಿ
ಇವನ್ನೆಲ್ಲ ತಾವೆಲ್ಲ ನೋಡ್ಬೇಕು. ಇಂಥ ಹಾಳಿಗಳನ್ನ ಜೀವನ ಮಾಡೋದು ಎಷ್ಟೊಂದು ಕಷ್ಟದಲ್ಲಿ ಇದ್ದಾರೆ ಅಮಾಯಕರು ಇಲ್ಲಿ.
ಪ್ರಹ್ಲಾದ್ ಜೋಶಿ ಇರ್ದು ಎತ್ರಿ.
ಅವರು ಪಾಪ ಹೊರಗೆ ಬಂದು ಮಾತನಾಡ್ಲಿಕ್ಕೆ ಶಕ್ತಿ ಆಗೋದಿಲ್ಲ, ನಿಮಗೆ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ತಾವೆಲ್ಲ ಲೀಡರ್ಗಳ ಕೈಯಲ್ಲಿ ದುಡ್ಡು ಕೊಟ್ಟು ಭ್ರಷ್ಟಾಚಾರ ಮಾಡಿ ಆರಿಸಿ ಬಂದು ನೀವು ಎಷ್ಟೊಂದು ಹೆಚ್ಚಾಗಿ ಇಲ್ಲಿ ಪ್ರಮಾಣ ಮಾಡ್ತೀರಿ ಅಂದ್ರೆ ನಿಮಗೇನು ತಿಳಿಯೋದಿಲ್ಲ.
ಸರ್ ಹಂಗ ಮಾತಾಡ್ತಾರೆ, ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ.
ಸರ್ ಇನ್ನೂ ಸ್ವಲ್ಪ ಸರ್ ಇನ್ನೊಂದು ಓಣಿ ಬರ್ರಿ ಸರ್.
ಪ್ರಮಾಣ ಮಾಡೋದ್ರಲ್ಲೇ ಮುಂದಿದ್ದೀರಿ. ಇಂಥ ಸಣ್ಣ ಸಣ್ಣ ಮಕ್ಕಳು ಇವರ ಜೀವನ ಹೆಂಗ್ ಮಾಡಬೇಕು, ಮನೆಗೆ ಹೆಂಗ್ ಹೋಗಬೇಕು, ದೇವಸ್ಥಾನಕ್ಕೆ ಹೆಂಗ್ ಹೋಗಬೇಕು. ಇಲ್ಲಿ ಪ್ರತಿ ಸಲ ಅವರು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗದ ಪರಿಸ್ಥಿತಿ ಒಳಗಿದ್ದಾರೆ.
ಜನ ಎಲ್ಲ ಯಾತನೆ ಮಾಡ್ತಾರೆ ಸರ್ ಇದ್ರಾಗ.
ಸಾರ್ವಜನಿಕ ಹೇಳ್ಬೇಕಂತ ಕ್ಯಾಮ್ರಾನ ಹೇಳ್ರಿ ಅವ್ರಿಗೆ, ಕ್ಯಾಮ್ರಾನ ನೋಡ್ತೈತಿ
ನಾವೆಲ್ಲ ಹುಟ್ಟಿನಾಗೈತಿ ಇದು.
ನೋಡಿ ನೋಡಿ ಇದನ್ನ ಮನೆಗಳ ಪರಿಸ್ಥಿತಿ ನೋಡಿ.
ಅಲ್ಲಿ ನೋಡ್ರಿ, ಪಾಟ್ ಗಟ್ಟಲೆ ಜೀವನ ಮಾಡ್ತೇವೆ ನಾವು. ಹೆಂಗ್ ಮಾಡ್ಬೇಕ್ರಿ ನಾವು?
ಏ ಪಂಚಾಯತಿ ಹೊಲ ಇಲ್ಲ ಸರ್ ಇದು.
ಎಲ್ಲಾ ಪಂಚಾಯತಿ ಯಾವ ಪಂಚಾಯತಿ ನಮ್ಗೆ ಏನು ಮಾಡಂಗಿಲ್ಲ.
ಹೊಲ ಇಲ್ಲ, ಎಲ್ಲ
ಇದ್ರೊಳಗ ನಾವು ನೀರ್ ತರಬೇಕ್ರಿ, ಹೆಂಗ್ ಮಾಡ್ಬೇಕು ನೋಡ್ರಿ. ನಾವು ಮನಿ ನೋಡ್ರಿ, ಮನಿ ನೀರ್ ಹೋಗ್ತೈತಿ ನಮ್ಮ ಮನಿ ಒಳಗ. ಪಾಟ್ ಕಟ್ತಾನೆ ಬಾಗಿಲಿಗೆ ನೋಡ್ರಿ, ಪಾಟ್ ಕಟ್ಟಿ ಜೀವನ ಮಾಡ್ತೇವೆ ನಾವು.
ಈ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂತ ಗ್ರಾಮ ಪಂಚಾಯಿತಿಗೆ
ನೋಡ್ರಿ
ಎಲ್ಲ ಬಡವ್ರ, ಯಾರು ಶ್ರೀಮಂತ ಯಾರು ಇಲ್ಲ ಇದ್ರಾಗ.
ಯಾರು ಆಸ್ತಿ ಒಬ್ರು ಇಲ್ಲ ಇಲ್ಲ.
ಎಷ್ಟೊಂದು ಮನೆಗಳು ಬಂದಿದ್ದಾವೆ, ಎಷ್ಟು ಅನುದಾನ ಖರ್ಚು ಮಾಡಿದ್ದಾರೆ, ಆ ಮನೆಗಳನ್ನ ಬಂದದ್ದನ್ನ ಯಾರ್ಯಾರಿಗೆ ಹಾಕಿದ್ದಾರೆ ಅನ್ನೋದನ್ನ 3 ವರ್ಷದ ಲಿಸ್ಟ್ ಅನ್ನು ಕೂಡ ನಾವು ತೆಗೆದುಕೊಳ್ತೇವೆ. ಇಲ್ಲಿ ಅಧಿಕಾರಿಗಳನ್ನು ಕರೆಸ್ತೇವೆ,
ತಗ್ರಿ ಸರ, ಯಾವ 5 ಲಕ್ಷ ರೂಪಾಯಿ ಮನೆ ಹಾಕ್ಯಾರ, ಎಲ್ಲ ಹಾಕ್ಯಾರ,
ನಾವು ಸಹಿ ಮಾಡಿ
ಯಾರಿಗೆ ಹಾಕಿದಾರೋ ಇದನ್ನ.
ಯಾರಿಗೆ ಹಾಕ್ಯಾರ ಸತ್ಯವಾಗಿ ಅದು ಏನೈತಿ ಎಲ್ಲ ಬಿದ್ದ ಮಾಡ್ಬೇಕು.
ನಿಜವಾಗ್ಲೂ ಬೊಮ್ಮಾಯಿ ಅವರೇ ತಡ್ರಿ, ನಿಜವಾಗ್ಲೂ ಬೊಮ್ಮಾಯಿ ಅವರೇ, ಈ ಲೈವ್ ಅನ್ನ ನೀವೇ ನೋಡಬೇಕು.
ಏನ ತಡ್ರಿ ಮಾತಾಡ್ರಿ.
ನಿಮ್ಮ ಮಗನ್ನ ನಿಂದಿರ್ಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ, ಇನ್ನೂ ಇವ್ರನ್ನ ಮೋಸಕ್ಕೆ ಎಳಿತಾ ಇದ್ದೀರಿ. ಆದ ಕಾರಣ ದಯವಿಟ್ಟು ತಾವೆಲ್ಲ ಗಮನಿಸಿ ನೋಡಬೇಕು. ಇಲ್ಲಿ ಮತ್ತೊಮ್ಮೆ ನೀವು ಆರಿಸಿ ನಿಮ್ಮ ಮಗನ್ನ ತರಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀರಿ. ಆದ್ರೆ ನೀವು ಮುಖ್ಯಮಂತ್ರಿ ಆಗಿ ಇಳಿದಿದ್ದೀರಿ. ಇಂಥ ರಸ್ತೆ, ಇಂಥ ಹಳ್ಳಿಯಲ್ಲಿ ಜನಗಳ
ನೋಡ್ರಿ
ನೋಡ್ರಿ ಮನಿ ಅಲ್ರಿ, ಈ ಮನ್ಯಾಗ ನೀರ್ ಹೋಗ್ತೈತ್ರಿ ಬಾಗ್ಲಾಗ.
ತೊಂದರೆಯನ್ನು ಕೇಳೋರಿಲ್ಲ.
ಪಾಟ್ ಕಟ್ತಾನ್ರಿ ನೋಡ್ರಿ, ಮನಿ ನೋಡ್ರಿ, ನೀರ್ ಕಿಚಿ ಕಿಚಿ ಅಂತೈತ್ರಿ.
ಅಲ್ಲಿ ಈಗ ನಾಳೆ ಮಳೆ ಬಂತಂದ್ರೆ ಮನಿ ಒಳಗ್ ಕಾಣಲ್ಲ ಅವ್ರಿ, ಮನಿ ಒಳಗ್ ಕಾಣಲ್ಲ
ಹೆಂಗ್ ಜೀವನ ಮಾಡ್ಬೇಕ್ರಿ ನಾವ? ಮನಿ ಒಳಗ್ ಹೋಗ್ತೈತಿ ನೀರ.
ನಾನು ಮಾಧ್ಯಮದವ್ರಿಗೆ ಕರ್ಸ್ಬೇಕಂದವ್ ಸರ, ಕಟ್ತೀವಿ ಆದ್ರೆ ದೇವ್ರ ಬಂದಂಗ್ ಬಂದ್ರಿ ಇವತ್ತು.
ಎಲ್ಲಾರು ಹಿಂಗ ಬಿಡ್ತಾರ್ರಿ, ಫೋನ್ ಹಿಂಗ ಬಿಟ್ಕೊಂತಾರ, ಫೋನ್ ನೋಡ್ತಾರ್ರಿ, ಹೋಗ್ತಾರ್ರಿ. ನಮ್ಗೇನ್
ನಾವು ಮಾಧ್ಯಮದವ್ರು
ಎಲ್ಲ ಹಳ್ಳಿ ಅಡ್ಡಾಡತ್ತೇವೆ ನಾವು, ಎಷ್ಟೊಂದು ಹಳ್ಳಿ.
ಸರ, ನಾನು ಮಾಧ್ಯಮದವ್ರು ಕರ್ಸ್ಬೇಕಂದವ್. ಮತ್ತೆ ಇವತ್ತು ನೋಡ್ರಿ, ಪಂಚಾಯತಿ ನಾನು ಇಷ್ಟು ವರ್ಷ ಜೀವನ ಮಾಡೀನಿ, ನನ್ನ ಹೆಸರಲ್ಲೇ ಅಲ್ಲಿ ಇಲ್ಲ ಇಲ್ಲಿ ಇಲ್ಲ, ನನ್ ಬಿಟ್ಟು ಮಾಡಿದಾರೆ ಇದ್ರಾಗ.
ಸವಣೂರು ತಾಲೂಕು ಕುಣಿಮೆಳ್ಳಿಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಿಂದ ಈ ಮೂಲಕ ಕೊಡುವ ಪ್ರಮಾಣ ಪತ್ರ ಏನೆಂದರೆ, ಶ್ರೀ ರಾಮಪ್ಪ ನಿಂಗಪ್ಪ ಗೊಲ್ಲರ್ ಸಾಕಿನ್ ಕುಣಿಮೆಳ್ಳಿಹಳ್ಳಿ ಇವರ ಹೆಸರಿನಲ್ಲಿ ಆಸ್ತಿ ವಹಿ ಪರಿಶೀಲಿಸಲಾಗಿ ಇವರ ಹೆಸರಿನಲ್ಲಿ ಯಾವುದೇ ಆಸ್ತಿ ಇರುವುದಿಲ್ಲ ಅಂತ ಕೊಟ್ಟ ಪ್ರಮಾಣ ಪತ್ರ.
ನೋಡಿ ಸರ್, ತಾವು ನೋಡ್ರಿ ಇದನ್ನ ಸರ, ಇದು ನೋಡ್ರಿ ಪ್ರಮಾಣ ಪತ್ರ ನೋಡಿ ಸರ, ಹಿಡ್ಕೋರಿ ಇದು
ಇಲ್ಲಿರೋ ಓಸ್ ಅವ ರೀ,
ಹಾ,
ನೋಡಿ ಸರ.
ಅವದಾವ.
ಏನು ಭೂಮಿ ಇಲ್ವಾ ನಿಮಗೆ?
ಇಲ್ಲ ಸರ್.
ಇವರೆಲ್ಲರಿಗೂ ಇಲ್ಲಿ ಅನಾಥರಾಗಿದ್ದಾರೆ.
ಇಲ್ಲ ಸರ್, ನಾವೆಲ್ಲ ಹುಟ್ಟಬೇಕು. ಇದು ಎಲ್ಲ ನಮ್ಮ ತಂದೆ ತಾಯಿ ಎಲ್ಲರೂ ಸತ್ತು ಹೋಗ್ಯಾರ. ಈಗ ನಾವೊಂದು ಸಹಾಯ ಕುಂತ ನೋಡ್ರಿ ಇದ್ರಾಗ ಇಷ್ಟು ವರ್ಷ ಇದ್ರಾಗ ಜೀವನ
ಇರ್ಲಿ ಇರ್ಲಿ, ಬನ್ನಿ, ಇರ್ಲಿ ಬನ್ನಿ.
ಸ್ವತಃ ಇಲ್ಲಿ ಬೊಮ್ಮಾಯಿ ಅವರು ಬಂದು ಈ ಜನರ ಮುಂದೆ ಪ್ರಮಾಣ ಮಾಡಿ ಹೇಳಿ ಹೋಗಿದ್ದಾರೆ. ತಾವೇನು ಪ್ರಮಾಣ ಮಾಡಿದ್ರಿ, ಏನು ಕೆಲಸ ಮಾಡಿದ್ರಿ, ಯಾವ ರೀತಿ ನೀವು ಮುಖ್ಯಮಂತ್ರಿ ಆಗಿ ಆಳಿದಿರಿ ಅನ್ನೋದನ್ನ ಅರ್ಥ ಮಾಡಿಕೊಳ್ಬೇಕು. ಯಾಕಂದ್ರೆ ಸುಮ್ನೆ ಅಲ್ಲ.
ಮಾತಾಡಲ್ಲ ಸರ್, ನಾನು ಮಾತಾಡ್ತೀನಿ.
ಈಗ ಇವಾಗ ನಮ್ಮ ಕಾರ್ಯದರ್ಶಿಗಳಾದ, ರಾಜ್ಯ ಕಾರ್ಯದರ್ಶಿಗಳಾದಂತ ಸೋಮ್ ಸುಂದರ್ ಅವರು ಕೂಡ ಒಂದೆರಡು ಮಾತುಗಳನ್ನ ಆಡಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನಾವು ಬೊಮ್ಮಾಯಿ ಸಾಹೇಬ್ರ ಅಭಿಮಾನಿನ ಸರ್.
ಇರಿ ಎಲ್ಲ ಇರಿ, ಆಯ್ತು. ಅವೆಲ್ಲ
ಇಲ್ಲ, ಈಗ ಮಾತಾಡ್ತಾರೆ.
ಬಂಧುಗಳೇ ನಮಸ್ಕಾರ. ನೀವು ನೋಡ್ತಾ ಇರುವಂತದ್ದು
ಮೆಳಿಹಳ್ಳಿ.
ಮೆಳಿಹಳ್ಳಿ.
ಹಾ.
ಕುಣಿಮೆಳ್ಳಿಹಳ್ಳಿ.
ಹಳ್ಳಿ, ಸವಣೂರು ತಾಲೂಕು.
ಸವಣೂರು ತಾಲೂಕಿನಲ್ಲಿರುವಂತಹ ಗ್ರಾಮ ಇದು. ಈ ಗ್ರಾಮದಲ್ಲಿರುವಂತಹ ಪರಿಸ್ಥಿತಿ ಯಾರಿಗೂ ಹೇಳಕ್ ಆಗ್ತಾ ಇಲ್ಲ. ಇವ್ರು ಮಾತ್ರ ಮಾತಾಡ್ತಾ ಇದ್ದಾರೆ.
1961 62ರಾಗ ಇದ್ದಿದ್ ಸರ್ ಇದು. ನಮ್ ತಂದೆಯರೆಲ್ಲ ಸತ್ತಾರ, ತಾಯಿ ತಂದೆಯರು.
ಗ್ರಾಮ ಇದ್ರೂ ಕೂಡ ಇಲ್ಲದಂತೆ, ಮತ್ತೆ ಮನುಷ್ಯ ಬದುಕಿದ್ರು ಕೂಡ ಸ್ಮಶಾನದಂತೆ, ಸ್ಮಶಾನದೊಳಗಡೆ ಬದುಕ್ತಾ ಇದ್ದಾನೆ ಅನ್ನೋ ತರ. ಇವತ್ತು ಮಾನವ ಸಮಾಜ ನಿಜವಾಗ್ಲೂ ಅಸಹ್ಯ ಪಟ್ಕೊಳ್ಳುವಂತಹ ಸ್ಥಿತಿ ಇನ್ನೂ ಈ ಗ್ರಾಮದಲ್ಲಿದೆ. ಇದೇ ಕ್ಷೇತ್ರದಿಂದ ಮುಖ್ಯಮಂತ್ರಿ ಆಗಿದ್ದಂತಹ ಬಸವರಾಜ ಬೊಮ್ಮಾಯಿ ಅವರು, ಸೈಲೆಂಟ್ ಆಗಿರಪ್ಪ.
ಇದು ಮಾಡ್ರಿ.
ಸೈಲೆಂಟ್ ಆಗಿ.
ಬಸವರಾಜ ಬೊಮ್ಮಾಯಿ ಅವರು ತಮ್ಮ ಕ್ಷೇತ್ರದಲ್ಲೇ, ಸ್ವಕ್ಷೇತ್ರದಲ್ಲಿ ಇವತ್ತು ಕೇಂದ್ರ ಸರ್ಕಾರ
ಹಂಗ ನಡ್ರಿ, ಮುಂದ್ ಕಂಡ್ರಿ, ಮುಂದ್ ಕಂಡ್ರಿ ಹಂಗ.
ಅಲ್ಲ, ಮಾತಾಡ್ತಾರೆ.
ಕೇಂದ್ರ ಸರ್ಕಾರದಲ್ಲಿ ಇದೀನಿ ಅಂತ ಹೇಳ್ತಾ ಇರ್ಬೋದು.
ಮಾತಾಡ್ತಾರೆ.
ಆದ್ರೆ ಅವ್ರ ತಂದೆನೂ ಮುಖ್ಯಮಂತ್ರಿ ಆಗಿದ್ರು, ಇವ್ರ ಮಗನೂ ಮುಖ್ಯಮಂತ್ರಿ ಆಗಿದ್ದಾರೆ, ಈಗ ಮೊಮ್ಮಗನ್ ನಿಲ್ಸಕ್ ಹೋಗಿದ್ದಾರೆ. ಇದು ಒಂದ್ ರೀತಿ ಪ್ರಜಾತಂತ್ರದಲ್ಲಿ ರಾಜಪ್ರಭುತ್ವ. ಆ ರಾಜಪ್ರಭುತ್ವ ಎಲ್ಲಿವರೆಗೆ ಈ ರೀತಿ ನಡೆಯುತ್ತೋ ಅವ್ರಿಗೆ ಜನಸಾಮಾನ್ಯರ ಬದುಕನ್ನ ಅವ್ರ ಬಗ್ಗೆ ನೋಡೋದಕ್ಕೆ ಅವ್ರಿಗೆ ಮನಸ್ಸಾಗೋದಿಲ್ಲ. ಅವರು ದೊಡ್ಡ ದೊಡ್ಡ ಕೋಟೆ ಕಟ್ಕೊಳ್ತಾರೆ. ಇಲ್ಲೇ ಹತ್ರದಲ್ಲೇ ಸವಣೂರಿನಲ್ಲೇ ಕೋಟೆ ಕಟ್ಕೊಂಡಿದ್ದಾರೆ, ದೊಡ್ಡ ಕೋಟೆ.
ಶಿಗ್ಗಾವಿ.
ಶಿಗ್ಗಾವಿ.
ಸವಣೂರು ನಡು.
ಸಿಗ್ಗಾವಿ ಮತ್ತೆ ರಸ್ತೆ ಮಧ್ಯದಲ್ಲಿ ಒಂದು ಕೋಟೆ ಕಟ್ಕೊಂಡಿದ್ದಾರೆ.
ಸವಣೂರು ನಡು.
ಜನ ನೋಡಬಾರ್ದು, ಕಾಣಬಾರ್ದು ಅಂತ ಕೋಟೆ. ಆ ಕೋಟೆ
ನಮ್ ಪಂಚಾಯತಿಗೆ 1 ಕೋಟಿ ರೂಪಾಯಿ ಇದ ಮಾಡ್ರಿ ಸರ್.
ಅದೇ ಜನಗಳ ಬೆವರಿನ ಶ್ರಮದ ಹಣವನ್ನ ಬಳಸ್ಕೊಂಡು ಜನಗಳ ಇವರು ಏನು ಜನ ಸಂಪಾದನೆ ಮಾಡ್ತಾ ಇದ್ದಾರೆ, ಅವ್ರ ಬೆವರು ಏನಿದೆ, ಅವ್ರ ಬೆವರ ಹಣವನ್ನ ಇವ್ರು ನುಂಗಾಕ್ತಾ ಇದ್ದಾರೆ. ಆದ್ರೆ ಇವ್ರು ಮಾತ್ರ ಅಂತಲ್ಲ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇವತ್ತು ರಾಜಕಾರಣಿಗಳು ಮಾಡ್ತಾ ಇರುವಂತ ಕೆಲಸ.
ಸರ, ಒಂದು ಕೇಳ್ರಿ, ಒಂದೊಂದು ನಮ್ಮ ಹಳ್ಳಿ ಅಂತ ಹೊಲಿಪಾಪ ಎಲ್ಲೆಲ್ಲಿ ಆಗಿಲ್ಲ. ನಮ್ಮ ಹಳ್ಳಿ ಅಂತ ಎಲ್ಲೆಲ್ಲಿ ಇಡೀ ಜಗತ್ನಾಗ ಆಗಿಲ್ಲ. ಇಲ್ಲೇ ಹಲಸೂರಾಗ ಹೋಗ್ರಿ ಬೇಕಾದ್ರೆ RCC ಮನಿ ಅದಾವ. ಹಳ್ಳಿ ಹಳ್ಳ ಏಕಾಗ ಊರಾಗ. ನಮ್ಮ ಹಳ್ಳಿ ಅಂತ ಅಗ್ಗತಿ ಊರು ಎಲ್ಲೆಲ್ಲಿ ಆಗಿಲ್ಲ ಸರ.
ಈಗ ನಮಗ ಜೀವನ ಪರ್ಯಂತ ಇಲ್ಲಿ ಹುಟ್ಟಿ ಇಲ್ಲಿ ಬ್ಯಾಡ ಇಂಥ ಮನಿ ಒಳಗೆ ಜೀವನ ಹರಿತೀವಿ ನೋಡ್ರಿ. ನೀವು ವಿಚಾರ ಮಾಡ್ತೀರಿ ನೀವು.
ಇವತ್ತು
4 ಕೋಟಿ ಅದಾವ ನಮ್ಮ ಮನಿ ಒಳಗ. 4 ಕೋಟಿ ಎಷ್ಟು ರೊಕ್ಕ?
ಗ್ರಾಮ ಪಂಚಾಯತ್
ಇಲ್ಲಿವರೆಗೆ 10 ರೂಪಾಯಿ ಹಾಕಿಲ್ಲ ಇವಕ್ಕೆ ಮನಿಗೆ.
ಈಗ ನೀವು ಹಂಗೆಲ್ಲ ಮಾತಾಡಿದ್ರೆ ಅದು ಬೇರೆ ಬೇರೆ ತರ ಕೇಳಿಸುತ್ತೆ, ಅದು ಗೊತ್ತಾಗಲ್ಲ.
ಅದ ಗಪ್ಪಿರಿ ನೀವು, ಅವ್ರು ಮಾತಾಡಿ.
ನಾನ್ ಮಾತಾಡ್ತೀನಿ, ಇಲ್ಲ ನೀವು
ಮಾತಾಡ್ರಿ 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 ಸರ್.
ನಿಮ್ಮನ್ನ ಕೇಳ್ತಾರ ಅವಾಗ ಒಬ್ರ ಹೇಳ್ರಿ.
ಅವ್ರು ನೋಡೋರ್ಗೆ ಏನು ಗಜಿಬಿಜಿಯಾಗಿ ನೋಡೋದಿಲ್ಲ, ಯಾರು ಕೇಳ್ಕೊಳ್ಳೋದಿಲ್ಲ. ಆಯ್ತಾ? ದಯವಿಟ್ಟು ನಿಮ್ಮ ಸಂಕಟ ನಮ್ಗೆ ಅರ್ಥ ಆಗ್ತಾ ಇದೆ. ಯಾಕೆ ಅದು ಕುದಿ ಬರುತ್ತೆ ಅಂದ್ರೆ, ಇವತ್ತಿನ ಈ ಪರಿಸ್ಥಿತಿ ನಿಮಗೇನೆ ಏನಾಗುತ್ತೆ, ಯಾರಿಗೋ ಹೇಳ್ಕೋಬೇಕಲ್ಲ, ನನ್ನ ಸಂಕಟ ನನಗೆ ನಿವಾರಣೆ ಆಗ್ಬೇಕಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇರುತ್ತೆ.
ಮಾತಾಡಿ.
ಆದ್ರೆ ನಿವಾರಣೆ ಮಾಡೋರು ಯಾಕೆ ನಾವು ಓಟ್ ಹಾಕಿದವ್ರೆ ನಮ್ ನಿವಾರಣೆ ಮಾಡ್ಬೇಕಾಗಿತ್ತು. ಆದ್ರೆ ಓಟ್ ಹಾಕ್ಸ್ಕೊಂಡು ಗೆಲ್ತಾರೆ. ಮತ್ತೆ ವಿರೋಧ ಪಕ್ಷದಲ್ಲಿ ನೀವು ಯಾರಿಗ್ ಓಟ್ ಹಾಕಿರ್ತೀರಿ ಅವನು ಆ ಕೆಲಸ ಮಾಡ್ಬೇಕು.
ಹ್ಞೂ ರೀ, ಹ್ಞೂ ರೀ, ಮಾಡ್ಬೇಕು.
ಆದ್ರೆ ಅವ್ರು ಯಾರು ಮಾಡೋದಿಲ್ಲ. ವಿರೋಧ ಪಕ್ಷ ಅಂದ್ರೆ ಗೆದ್ದವನ್ ಮಾತ್ರ ವಿರೋಧ ಪಕ್ಷದಲ್ಲ. ನಮ್ಮೂರ್ನಲ್ಲಿ ಇದೇ ಅಭಿವೃದ್ಧಿ ಮಾಡೋ ಯಾರು ಗೆದ್ದಿರ್ತಾನೆ ಅವ್ನ ವಿರುದ್ಧವಾಗಿ ನಿಂತಿರ್ತಾರಲ್ಲ, ಅವರೆಲ್ಲ ವಿರೋಧಿಗಳಾಗಿರ್ತಾರೆ. ಅಂದ್ರೆ ಅವರು ವಿರೋಧ ಪಕ್ಷ, ಅವ್ರಿಗೂ ಒಂದ್ ತಂಡ ಮತ ಹಾಕಿರುತ್ತೆ, ಅವರು ಕೂಡ ಕೇಳುವಂತದ್ ಮಾಡ್ಬೇಕು. ಆದ್ರೆ ಇವರು ಚುನಾವಣೆ ಸಂದರ್ಭದಲ್ಲಿ ನಿಮ್ಗೆಲ್ಲ 100 200 ಕಾಸು, ಏ ಬಾಣ, ಏ ಬಾರ್ಲೇ ನೀನಲ್ವಾ, ಇವ್ರ ಮಗ ಅಲ್ವಾ, ಹಾ ಹಾ ಹಾ, ಓ ಬಾ ಬಾ ಚೆನ್ನಾಗಿದೇನೋ ಬಾ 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 ಅಂತ ಕರ್ಕೊಂಡು
ಹ್ಞೂ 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 ಕೊಟ್ಟಾರ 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 ಸರ್, ಕೊಟ್ಟಾರ್ರಿ, ಕೊಡ್ತಾರೆ ಕೊಡ್ತಾರೆ.
ಒಂದಿನ ಸಮಾಧಾನ
ಸಮಾಧಾನ ಮಾಡಿ
ಹ್ಞೂ
ಮಾಡ್ತಾರ್ರಿ, ಒಂದಿನ ಸಮಾಧಾನ ಮಾಡ್ತಾರ. ಈ 12 ತಿಂಗಳು ಸಮಾಧಾನ ಮಾಡ್ರ
ಒಂದ್ ಕ್ವಾಟ್ರೋ ಗೀಟ್ರೋ ಕೊಟ್ಬಿಟ್ಟು ಮತ ಹಾಕ್ಸ್ಬಿಡು, ಹಾ ನಿಮ್ಮೂರೆಲ್ಲ ಹೇಳು, ಮಾಡೋಣ ಬಿಡು ಮಾಡೋಣ ಬಿಡು ಅಂತ ಹೇಳಿ ಮಾಡಿಸ್ತಾರೆ.
ಹ್ಞೂ ಹ್ಞೂ
ಆದ್ರೆ ಇದೆಲ್ಲ ಆಗ್ಬಾರ್ದು.
ಹ್ಞೂ
ಇವತ್ತು ಪ್ರಜಾತಂತ್ರ ವ್ಯವಸ್ಥೆ, ನನಗೆ ಎಷ್ಟು ಹಕ್ಕಿದೆಯೋ, ಆ ಮುಖ್ಯಮಂತ್ರಿಗೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ಈ ಊರ ಮಗನಿಗೂ ಇದೆ. ಅದು ನಡಿಬೇಕಾಗಿರುವಂಥದ್ದು. ಇವತ್ತು ಈ ಹೊಲಸೊಳಗಡೆ ನೀವು ಇದೀರಾ ಅಂದ್ರೆ ಅದು ಯಾರು ಮಾಡಿರೋ ತಪ್ಪು ಅಂದ್ರೆ ನಾವುಗಳು ಮಾಡ್ಕೊಂಡಿರೋ ತಪ್ಪು. ನಾವು ಕೇಳ್ಬೋದು, ನಮ್ಗೆ ಅಧಿಕಾರ ಇದೆ, ಒಗ್ಗಟ್ಟಿಲ್ಲ ನಮ್ಮಲ್ಲಿ. ನಾವು ಈಗ ಒಗ್ಗಟ್ಟಾಗಿ ನೀವು ಕೂತ್ಕೊಂಡ್ರೆ ಕೇಳಬಹುದಲ್ವಾ? ಆದ್ರೆ ನಿಮ್ಗೆ ಆ ಸಮಯ ಇಲ್ಲ, ಹೊಲ ಕಡೆ ಬಿತ್ತಬೇಕು, ಆಳು ಕರಿ ಕುರಿ.
ಸರ ನಮ್ಗೊಂದ್ ಏನ್ರ ಹೇಳಿ ಕಳಿಸ್ಬಿಡ್ತಾರ ಸರ.
ಅದೇ ಈಗ ಹೇಳ್ತೀನಲ್ಲ, ಸಮಾಧಾನ ಹೇಗ್
ಏನಾರ ಸಮಾಧಾನ ಮಾಡಿ ಕಳಿಸ್ತಾರ ಸರ್, ಸಮಾಧಾನ ಮಾಡಿ ಹೇಳ್ ಕಳಿಸ್ತಾರ.
ಹಾ ಸರ,
ಮಾಡ್ತಾರೆ ಅಂದ್ರೆ, ನೀವೇನಾದ್ರೂ ಒಗ್ಗಟ್ಟಾಗಿ ಇದ್ಬಿಟ್ರೆ ನೀವು ಕೇರಿನಲ್ಲಿ ಅವರು ನಿಮ್ ಒಗ್ಗಟ್ಟನ್ನ ಮುರಿತಾರೆ, ಜಾತಿ ಹೆಸರಲ್ಲಿ ಮುರಿತಾರೆ, ಧರ್ಮದ ಹೆಸರಲ್ಲಿ ಮುರಿತಾರೆ, ಯಾವ್ದಾದ್ರು ಹೆಸರಲ್ಲಿ ಮುರಿದು
ಅದೇ ಅದೇ ಇದೇ ತುಳ್ಯಾಕ ಕುಂತಾರ ಸರ ನಮ್ಮನ್ನ
ಈಗ ನಿಮ್ಮಲ್ಲೇನೆ ಯಾರಿಗೋ ಒಬ್ರಿಗೆ ಒಂದಿಷ್ಟು ದುಡ್ಡು ಕೊಟ್ಬಿಟ್ಟು ಇನ್ನೊಬ್ರಿಗೆ ಒಡಸಿ ಜಗಳ ಮಾಡಿಸಿ ಪೊಲೀಸ್ ಸ್ಟೇಷನ್ಗೆ ಎಳಿಸ್ತಾರೆ.
ಇಲ್ಲಿ. ಹಾ ಸರ, ಅದೇ
ಅವಾಗ ನಿಮ್ಮಲ್ಲಿ ಒಡಕ್ ಮುಂಟೋಯ್ತದೆ. ಆಗ ನೀವು ಯಾರು ಅವ್ರು ಕೇಳಂಗಿಲ್ಲ, ಅವ್ರ ಸುದ್ದಿಗೆ ಹೋಗಂಗಿಲ್ಲ, ನಿಮ್ ಪಾಡಿಗೆ ನೀವು
ತೋರ್ಸ್ಕೋಬೇಕ
ಇದು ಮಶಾನ, ಇದು
ಕಚ್ಚಾಡ್ತಾ ಇರ್ಬೇಕು.
ಅಲ್ರಿ. ಮಶಾನ ಮಶಾನ ಆಗೈತೆ ನೋಡ್ರಿ ಸರ್,
ಮಶಾನದಾಗ ವಾಸ ಇದ್ದಂಗ ಅದಾವ್ರಿ ಸರ್ ನಾವು.
ಅದೇ
ಮಶಾನ
ಇದು
ಜನ ಒಗ್ಗಟ್ಟು ಇರ್ಲಿಲ್ಲ
ಆಗೈತಿ.
ಮಶಾನ ಜಾಗ ಸಹಿತ ಇದ್ದಂಗ ವಾಸ ಅದಾವ ಸರ್ ನಾವು.
ಸರ್, ತಮ್ಮ ಸುಧಾರಣೆ ತಾವು ಮಾಡ್ಬೇಕಾ? ತಮ್ಮ ಸುಧಾರಣೆ ತಾವು ಮಾಡ್ಬೇಕು.
ಸುಧಾರಣೆ, ಈಗೆಲ್ಲ ಸುಧಾರಣೆ ಆಗ್ಬೇಕು.
ಜನ ಯಾತ್ರ ಯಾಕ್ರಿ?
ತಡಿ ಹನುಮಂತ,
ನಡ್ರಿ, ಅವರು ಎಲ್ಲ ಕೊರ್ಜ ಬಜಾಕತ್ತ ಅಲ್ಲೇ ಮತ್ತೆ ಅವ್ರಿಗೆ ಹತ್ತಾರಲ್ಲ.
ಇವತ್ತು ಸುಧಾರಣೆ ಯಾರ್ದಾಗ್ತಾ ಇದೆ ಅಂದ್ರೆ ರಾಜಕಾರಣಿಗಳು ಮಾತ್ರ ಸುಧಾರಣೆ ಆಗ್ತಾ ಇರೋದು.
ಇಲ್ಲಿ ಇಲ್ಲಿ ಸೋಟ ಅವ್ರಿಗೆ ಸೋಟ ಅವ್ರು ಹಿಂಗ್ರಿ ಅವ್ರಿಗೆ ಸೋಟ.
ಅವ್ರ ಖಜಾನೆ ತುಂಬ್ತಾ ಇದೆ. ಈಗ ಮುಂಚೆ ಲಕ್ಷ ಸಾವಿರ ಇಲ್ಲ, ಈಗ
ಏ ಈ ಸೈಡ್ ಸೋರ್ತೈತಿ.
ಹೌದ್ರಿ,
ಲಕ್ಷ ಸಾವಿರದ ಲಕ್ಷಗಳು, ಅಂದ್ರೆ ಕೋಟಿನೂ ಅಲ್ಲ ಅದು, ಇನ್ನು ಅದಕ್ಕಿಂತ ಜಾಸ್ತಿ ಅಷ್ಟು ಹಣಗಳನ್ನ ಸೇಕರಣೆ ಮಾಡ್ಕೊಳ್ತಾವ್ರೆ.
ಹ್ಞೂ ರೀ, ಜಾಸ್ತಿ ಐತಿ.
ಬೇಕಾದು ಅವ್ರೇನು ಈ ಭೂಮಿ ಮೇಲೆ ಬಿಟ್ಟು ಹೋಗ್ಬೇಕು. ಆದ್ರೂ ಕೂಡ ಅವ್ರಿಗೆ ಆಸೆ, ನಮ್ಮ ಮಕ್ಕಳು ನಮ್ಮ ಮಕ್ಕಳು ಮುರಿ ಮಕ್ಕಳು ಇನ್ನೊಂದು 5 ಪೀಳಿಗೆ ನಮ್ಮವ್ರು ತಿನ್ಲಿ ಅಂತ ಇವಾಗಲೇ ಮಾಡಿ ಹೋಗ್ಬಿಡ್ತಾ
ಚಾಟ್ಗರ್ ನೋಡ್ರಿ.
ಏ ಫಕೀರಪ್ಪ ದಾಸರ, ಈ ಊರ ಹೋದಲ್ಲ ನೀನು, ಅಲ್ಲಿ ಹೋಗಿ ಕುಂತಿಲ್ಲ ನಿಮ್ಮವನ.
ಇದ್ದಾನೆ. ಅವ್ನು ಹುಟ್ಟೇ ಇಲ್ಲ, ಅವನು ಯಾರು ಮೊಮ್ಮಕ್ಕಳು ಹುಟ್ಟಿದಾನೆ, ಅವನು ಹುಟ್ಟೇ ಇಲ್ಲ. ಆದ್ರೆ ಇವ್ರಾಗ್ಲೇ ರೆಡಿ ಮಾಡಿ ಹಣ ಇಟ್ಟಿದ್ದಾರೆ. ಆದ್ರೆ ಇಲ್ಲಿ ಹುಟ್ಟಿ ಬದುಕ್ತಾ ಇದೀರಿ, ನೀವೆಲ್ಲ ಬದುಕ್ತಾ ಇದ್ರು ನಿಮ್ಗೆ ಆ ಅನುಕೂಲ ಇಲ್ಲ.
ಇಲ್ಲ ಇಲ್ಲ ಬಿಡ್ರಿ,
5ನೇ ತಲೆಮಾರಿಗೆ ಅಂದ್ರೆ ಇನ್ನು ಇವರು ಮುರಿ ಮರಿ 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 ಮಕ್ಕಳಿಗೆ ಸಂಪಾದನೆ ಮಾಡಿ ಇಟ್ಟಿದ್ದಾರೆ.
ಅವ್ರ ಸಂಪಾದನೆ ಅವ್ರು ಮಾಡ್ಕೊಂತಾರ.
ಆದ್ರೆ ನಿಮ್ಮ ಮಕ್ಕಳು ಇವತ್ತು ಹುಟ್ಟಿದ್ರು ಕೂಡ ಅವರು ಸುಖ ಇಲ್ಲ ಆಗಿದೆ.
ಸುಖ ಇಲ್ರಿ, ಸುಖ ಇಲ್ಲ, ಸುಖ ಇಲ್ಲ.
ಅದಕ್ಕೆ ಇದಕ್ಕೆಲ್ಲ ಪರಿಸ್ಥಿತಿ ನಾವು ಮಾಡ್ತಾ ಇರುವಂತ ಏನು ಇವ್ರನ್ನ ರಾಜಕಾರಣ ನಂಬ್ಕೊಂಡಿದೀವಿ, ಆ ನಂಬಿಕೆನ ಬದಲಾಯಿಸಬೇಕು. ಇವಾಗ KRS ಪಕ್ಷ ಅಂತ ಈಗ 5 ವರ್ಷದಿಂದ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ಏನು ಕೆಲಸ ಮಾಡ್ತಾ ಇದೀವಿ?
ಹಾ, ಛತ್ರಿಗೆ ಇಡ್ತಾರೆ, ಛತ್ರಿಗೆ ಇದ್ರ ಮೇಲೆ ಹಿಡ್ರಿ.
ಇವತ್ತು ನಾವು ನೀವು ನಿಮ್ ತರನೇ ನಾವುಗಳು ಕೂಡ ಕೆಲಸ ಮಾಡ್ತಾ ಇರೋದು. ನಮ್ಮೂರಿನಲ್ಲಿ ಪರಿಸ್ಥಿತಿ ಹೀಗೆ ಇದೆ, ನಿಮ್ಮೂರ್ ಪರಿಸ್ಥಿತಿನೂ ಹಾಗೆ ಇದೆ. ಯಾರೇನು ಹೆಚ್ಚು ಕಮ್ಮಿ ಏನಿಲ್ಲ. ಆದ್ರೆ ಸಾಮಾನ್ಯ ಜನಕ್ಕೆ ಬದುಕಕ್ಕೆ ಬಿಡ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾವು KRS ಪಕ್ಷ ಅಂತ ಕಟ್ಕೊಂಡು ಇವತ್ತು ರಾಜ್ಯಾದ್ಯಂತ ಯಾಕೆ ನಾವು ನಿಮ್ಗೆಲ್ಲ ಕಾಣಿಸ್ಕೊಳಕ್ಕಾಗಿಲ್ಲ ಅಂದ್ರೆ ನಮ್ಗಿರೋ ಶಕ್ತಿ ಎಷ್ಟೈತೆ ಅಷ್ಟು ಮಾಡ್ತಾ ಹೋಗ್ತಾ ಇರ್ತೀವಿ. ಆದ್ರೆ ಇವತ್ತು ಯಾಕೆ ಇವತ್ತೊಂದು ಅವಕಾಶ ಇದೆ, ನಿಮ್ಮವರೆಲ್ಲ ನಮ್ಮಂತವ್ರನ್ನ ಗುರುತಿಸಿ ಒಬ್ಬನ್ನ ಪ್ರತಿಭೆ ಉಳ್ಳಂತವ್ರನ್ನ ಒಳಗಡೆ ಕಳಿಸಿದ್ರೆ ಅವತ್ತು ರಾಜ್ಯದಲ್ಲಿ ಬದಲಾವಣೆ ಆಗುತ್ತೆ. ನಿಮ್ ಬಗ್ಗೆ ಧ್ವನಿ ಎತ್ತುವಂತ
ಸರ್, ಇವತ್ತು ಬೊಮ್ಮಾಯಿಯವರು ನಮ್ಮ ಕ್ಷೇತ್ರಕ್ಕೆ ಫಸ್ಟ್ನೇ ಸಲ ಬಂದ್ರು ಸರ್.
ಅವ್ರದ್ದು ಆಗೋಯ್ತು ಕತೆ, ಇನ್ನು ಬಿಟ್ಬಿಡಿ ಅವ್ರದ್ದು, ಅವ್ರು ಇಲ್ಲಿಲ್ಲ ಇಲ್ಲಿ.
ಬಂದಿದ್ರಿ. 1961 62ರಿಂದ ಸರ್
ಈಗ ನಾವು ಅವ್ರ ಬಗ್ಗೆ ಮಾತಾಡ್ಬೇಕಾ ಮುಂದೆ?
ನಿಮ್ಮ ನೀವು ಏ ರಾಮ
ಸರಿ ಮಾಡ್ಕೊಳ್ಳೋದ್ರ ಬಗ್ಗೆ ಮಾತಾಡ್ಬೇಕಾ? ಸರಿ ಮಾಡ್ಕೊಳ್ಳೋದ್ರ ಬಗ್ಗೆ ಮಾತಾಡ್ಬೇಕು ನಾವೀಗ.
ಸರಿ ಮಾಡೋದ್ ಮಾಡ್ರಿ.
ಈಗ ಹಳೇದ್ರ ಬಗ್ಗೆ ಮಾತಾಡ್ಬೇಡಿ.
ಆಯ್ತು, ಮುಂದೊಂದು ಇದು ಮಾಡಿ ಸರ್.
ಈಗ ಕೆಟ್ಟೋಗ್ಬಿಟ್ಟಿದೆ, ಕೆಟ್ಟೋಗಿರೋ ವಾಸನೆ ಬಗ್ಗೆ ನಾವು ಈ ಸುಧಾರಣೆ ಬಗ್ಗೆ ಮಾತಾಡೋಣ.
ಹೌದು ಸರ್, ಇದು ಸುಧಾರಣೆ ಆಗ್ಬೇಕು ಸರ್, ನಮ್ಗೆ ಸುಧಾರಣೆ ಆಗ್ಬೇಕು.
ಇವತ್ತು ಇದೆಲ್ಲ ಲೈವ್ ಆಗ್ತಾ ಇದೆ.
ಫಲಾನುಭವಿಗಳಿಗೆ ನಮ್ಗೆ ಏನ್ ಸಿಗ್ಬೇಕು ಅದು ಸಿಗ್ಬೇಕು ಸರ್.
ಇವತ್ತು ಅನ್ಯಾಯ ಅಕ್ರಮ ಎಲ್ಲಿ ನಡೆದಿದೆ ಅದ್ರ ಬಗ್ಗೆ ಕೇಳೋಣ. ಇನ್ ಮುಂದಿನ ದಿನಗಳಲ್ಲಿ ನೋಡಿ, ಈಗ ಈ ತರನು ಪಕ್ಷಗಳು ಇದಾವೆ ರಾಜ್ಯದಲ್ಲಿ.
ಆಯ್ತು ಸರ್,
ಒಂದು ಒಳ್ಳೆ ವಿಚಾರಕ್ಕೂ ಜನ ಕಾಯ್ತಾ ಇದ್ದಾರೆ ಅಂತ ಜನಕ್ಕೆ ಗೊತ್ತಾಗ್ಲಿ. ನಮಗೆ ಗೆಲ್ಸೋದ್ರಿಂದ ನೀವು ಬೇರೆಯವರಿಗೆ ಪಾಠ ಹೇಳ್ದಂಗೂ ಆಗುತ್ತೆ, ಎಲ್ಲಿ ಅನ್ಯಾಯ ಅಕ್ರಮ ಮಾಡ್ತಾವ್ರೆ ಅವ್ರಿಗೆ ನ್ಯಾಯ ರೀತಿ ಹೇಳೋದು ಆಗುತ್ತೆ. ಈಗ ನಮ್ಮ ಅಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅಂತ ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ರವಿ ಕೃಷ್ಣಾರೆಡ್ಡಿ ಅಂತ ಇವರು 20 ವರ್ಷದಿಂದ ಇದೇ ರಾಜಕಾರಣದ ವ್ಯವಸ್ಥೆ ಸರಿ ಮಾಡಬೇಕು ಅಂತ ಓಡಾಡ್ತಾ ಇದ್ದಾರೆ. ನಾವು ಇದೇ ಅಭ್ಯರ್ಥಿನ ಇಲ್ಲಿಗೆ ನಿಲ್ಲಿಸ್ತಾ ಇದೀವಿ. ನೀವು ಒಟ್ಟಿಗೆ ಮತ ಹಾಕ್ರಿ. ಅವತ್ತೆಲ್ಲ ಸರಿ ಹೋಗ್ಲಿಲ್ಲ ಅಂದ್ರೆ ಅವತ್ ಕೇಳ್ರಿ ನಾವ್ ಯಾಕೆ ಈ ಕೆಲಸ ಮಾಡ್ತಾ ಇದೀವಿ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ.
ಹಾಕನ್ರಿ
ಇವತ್ತು ರಾಜ್ಯಾದ್ಯಂತ ಇವತ್ತು ಮತ, ಇವತ್ತೇನು ಎಲೆಕ್ಷನ್ ಇಲ್ಲ, ಆದ್ರೆ 2 ತಿಂಗಳಲ್ಲಿ ಮತ ಎಲೆಕ್ಷನ್ ಬರುತ್ತೆ.
ಹಾಕನ್ರಿ.
ಬರ್ತದೆ
ಹ್ಞೂ
ಅವತ್ತು ಇದೇ ರಾಜಕಾರಣಿಗಳು ಬರ್ತಾರೆ, ನಮ್ಗೆ ಮತ್ತೆ ಓಟ್ ಹಾಕ್ರಿ ನಾನು ಮಾಡ್ಬಿಡ್ತೀನಿ ಅಂತ. ಅದೆಲ್ಲ ಅವ್ರ ಮೋಸಕ್ಕೆ ಒಳಗಾಗ್ಬೇಡಿ. ಇನ್ನಾದ್ರೂ ಬದಲಾಗಿ ಒಂದು ವ್ಯವಸ್ಥೆ ಸರಿಯಾದ ಕಟ್ಕೊಡೋಣ.
ನೋಡ್ರಿ, ನಮಸ್ಕಾರ. ಈಗ ನಾವ್ ಏನ್ ಮಾಡ್ತೇವ್ರಿ, ಹೇಳಿ ಹೋಟ್ ಹಾಕ್ತೇವ್ರಿ, ಹಾಕ್ತೇವೆ. ನಮ್ಮ ಊರು ಒಂದಿಟ್ಟು, ನಮ್ಮ ಓಣಿನ ಒಂದಿಟ್ಟು ಕ್ರಮ ತಗೋರಿ.
ಆಯ್ತು ಆಯ್ತು, ಮಾಡ್ತೇವೆ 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 ಮಾಡ್ತೇವೆ
ಇದು ಮಾಡ್ತೀವಿ ನಾವು.
ಇದು ಒಂದು ಮಾತ್ರ ಬೆಕ್ಕದಲ್ಲಿದ್ರೆ ನಾವು ಮಾಡ್ತೇವೆ.
100% ನೋಡ್ರಿ, ನಾವು ಆರೀಸ್ ಬಂದ್ರು ಮಾಡ್ತೇವೆ, ಆರೀಸ್ ಬರ್ದೇ ಇದ್ರು ಮಾಡ್ತೇವೆ.
ಅದನ್ನ ನಾವು ಅಲ್ಲಿ ಹೇಳಿ ಸಹಿ ಮಾಡಿ ಬಂದವ್ರಿ ಈಗ
ಅದನ್ನು ವಿರೋಧದಿಂದ ನಾವು ಹೋರಾಟ ಮಾಡಿ ಮಾಡಿ
ಸರ್.
ಹಾ ಮಾಡ್ರಿ.
ಕೊಡ್ತೇವೆ, ಮಾಡಿ ಕೊಡ್ತೇವೆ.
ಇದು ದಯವಿಟ್ಟು ನಮ್ಮೂರು ಕೂನಿ ಮೇಳಿದ
ದಯವಿಟ್ಟು ಇನ್ನು ನಾವು ನಿಂತ್ಕೊಂಡ
ಹ್ಞೂ,
ತಮ್ಗೆ ಇವತ್ತು ದೇವ್ರ ಬಂದಂಗೆ
ಒಟ್ಟಿಗೆ ಹೋಟ್ ಹಾಕಂತೀವಿ.
ಇಲ್ಲ,
ಬಂದಿರಿ, ಬೊಮ್ಮಾಯಿ ಸಾಹೇಬ್ರಿಗೆ ಮನವರಿಕೆ ಮಾಡ್ರಿ ಇದನ್ನ.
ಹಾ
ಈಗ ಬೊಮ್ಮಾಯಿ
ಆಯ್ತಾಯ್ತು,
ಅವ್ರಿಗೆ
ಸಾಹೇಬ್ರು ಏನಿಲ್ಲ, ಇನ್ನ
ಅವ್ರು
ಮನವರಿಕೆ ಬೇಡ ಬೇಡ,
ಹಾ ರೀ,
ಅವರೆಲ್ಲ
ಮಾಡೋದಿಲ್ಲವ,
ಹಾ ರೀ,
ಹೊರಟೋದ್ರು ಅವ್ರದ್ದು.
ಬೇಡದವ
ಮುಗೀತ. ಈಗ ಏನ್ ಹೇಳೋದು ಹೇಳಿದೇವೆ, ಈಗ
ಇನ್ನೇನಿದ್ರೆ ಅಧಿಕಾರಿಗಳು ಮಾಡ್ಬೇಕು, ಮಾಡ್ತಾರೆ.
ಯಾರೋ ಬಂದು ಹೇಳಿದ್ರು ನಾವು ಇಂಥಲ್ಲಿ
ಸಾಹೇಬ್ರ ಜನ ಕೇಳ್ತಾರ ಈಗ.
ಹಾ ಸರ್.
ಹಾಕ್ತಾವ ಅಂತ ಹೇಳ್ರಿ. ನೀವು ಅದನ್ನ ನಮ್ಮ ಓಣಿಗೆ ನಿಮ್ಮನ್ನು
ಇಲ್ಲೇ
ಹಾ
ಮುಗ ಕೇಳ್ಬೇಕು ನಾವು.
AC tahsildar ಎಲ್ಲಾ ಸಾಹೇಬ್ರು ಬಂದಾರ ಇಲ್ಲಿ ಸರ್.
ಹಾ,
ಬಂದು ಎಲ್ಲ ಸರ್ವೆ ಮಾಡ್ಯಾರ, ಎಲ್ಲ ಮಾಡಿದಾರ ಸರ್.
ಕೇಳೋಣ ಅದೇನಾಗಿದೆ ಅಂತ. ಆಯ್ತು, ಒಳ್ಳೇದಾಗ್ಲಿ. ನಿಮ್ಮೂರಿಗೆ ಒಳ್ಳೆ ದಿನಗಳು ಬಂದಿದೆ.
ನೋಡಿ ಇವನ್ನೆಲ್ಲ
ನಾವೇ ಈಗ ಒಳ್ಳೆ ದಿನಗಳು ಬರ್ತವೆ ಇನ್ನೆಲ್ಲ ಮುಂದಿನ ದಿನಗಳಲ್ಲಿ. ಇವರೆಲ್ಲ ಕಳ್ಳರು ಕಾಕ್ರೆಲ್ಲ.
ನೀರು ಇಲ್ಲಿವರೆಗೆ ಇದ್ದಿದ್ದಿಲ್ಲ ಸರ್. ಈಗ ಮೊನ್ನೆ ಮೊನ್ನೆ ಇದು ಮನಿ ಮನಿ ನಳ ಕೊಟ್ಟಿದ್ದಾರೆ ಸರ್.
ನೀರ್ ಬರ್ತಾ ಇದೆಯಾ?
ಹಾ, ಬರ್ತೈತಿ ಸರ್.
ಬರ್ತಾ ಇದೆಯಾ? ಒಳ್ಳೇದು.
ಇಷ್ಟು ವರ್ಷ ಇದ್ರಾಗನ ತಂದೇವ್ ಸರ್ ನಾವು.
ನಾವು ಅಡ್ಡಾಡೋದ್ ಕಷ್ಟ ರೀ.
ಈಗ ಒಂದ್
ಹೊರಗೆ
ಅಡ್ಡಾಡೋದು ಕಷ್ಟ.
5-6 ತಿಂಗಳ
ಬಂದ್ರ ಅಲ್ರಿ, ಹೊರಗೆ ಬಂದ್ರ ನಮಗೆ ಜಾಗ ಇಲ್ಲ ನೋಡ್ರಿ.
ಜಾಗ ಇಲ್ಲ.
ಇಲ್ಲಿಂದ ಬಾಗಲ್ ನಮ್ಗೆ ಏಟಿಟ್ಟವು, ಏಟ್ರಾಗ
ಇದ್ರಾಗ ಹೆಂಗ್
ಮೋರಿ ಮೋರಿ ಆಗ್ಬೇಕು, ಚರಂಡಿ ಆಗ್ಬೇಕು, ರಸ್ತೆ ಆಗ್ಬೇಕು. ಆಯ್ತು.
ಪಂಚಾಯತಿಯಿಂದ
ಆದ್ರೆ ನಿಮ್ಮ ಈ ರಸ್ತೆ ಹೆಸರಲ್ಲಿ ಎಷ್ಟೋ ಜನ ದುಡ್ಡು ತಿನ್ಬಿಟ್ಟವ್ರೆ, ಅದು ಸತ್ಯ. ಅದ್ ನೀವು ತಿಳ್ಕೊಳ್ಳಿ, ನಿಮ್ಗೆ ಗೊತ್ತಿಲ್ಲ.
ದವಾಖಾನಿಗೆ ಹೋಗ್ಬೇಕ್ರಿ ನಾವು.
ಕೇಳೋಣ ಈಗ ಮುಂದೆ ಬನ್ನಿ. ಆಯ್ತು, ಒಳ್ಳೇದಾಗ್ಲಿ. ನಿಮ್ಮ ಹೆಸರು?
ಎಲ್ಲಪ್ಪ ಸೂರ.
ಎಲ್ಲಪ್ಪ.
ಪರಿಚಯ ನೋಡ್ರಿ.
ಸರಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ನಂಬರ್ ಕೊಡ್ರಿ.
ನಮಸ್ಕಾರ.
ಎಲ್ಲಾರ್ದು ಕೊಡ್ರಿ, ಎಲ್ಲಾರ್ದು ಕೊಡ್ರಿ. ಹೇಳು, ಹೆಸರು ಹೇಳು. ಲಕ್ಷ್ಮಣ್.
ಮಾತಾಡ್ಬಿಡಿ, ಹೇಳ್ಬಿಡಿ.
ಮೆಂಬರ್.
ಹೌದಾ? ಮಾತಾಡಿ, ಮೆಂಬರ್ ಆಗಿದ್ದೀರಲ್ಲ, ಮಾತಾಡಿ.
ನಾವು ಎಲ್ಲ ಮುಗಿಸೇವ್ರಿ. ಎಲ್ಲ ಮುಖ್ಯಸ್ಥರು, ದೊಡ್ಡ ದೊಡ್ಡ ಮುಖ್ಯಸ್ಥರು ಬರ್ತಾರ, ನಮ್ಮ ಮಾತಾಡ್ಸ್ಕೊಡಲ್ಲ. ಅವ್ರ ಮಾತಾಡ್ತಾರ, ಅವ್ರ ತಿಂತಾರ, ಅವ್ರ ಹೋಗ್ತಾರ. ಹಿಂಗಾಗೈತಿ.
ಏನ್ ಕೆಲಸ ಮಾಡಕ್ ಬಿಡ್ತಾ ಇಲ್ಲ.
ಏನ್ ಕೆಲಸ?
ನೀವು ಸದಸ್ಯರು ಆದ್ರೆ ಗ್ರಾಮ ಪಂಚಾಯತಿಲಿ ಸದಸ್ಯರಾದ್ರೂ ನಿಮ್ಗೆ ಬೆಲೆ ಇಲ್ಲ, ನಿಮ್ಮ ಮಾತಿಗೂ ಏನು ನಡೆಯಲ್ಲ.
ಬೆಲೆ ಇಲ್ಲ. ಮತ್ತೆ ಮುಖ್ಯಸ್ಥರದ ಮಾತು ನಡೆದ್ರಿ.
ಹೌದಾ? ನೀವು
ಹೊಂಟೈತಿ. ನಾವು ಮತ್ತೆ ಮಾಡೋಕ, ನಾವು ಸುಮ್ಮನೆ ಇರೋದ್ರಿ ಮತ್ತೆ.
ಬದಲಾಯಿಸ್ಬೇಕು, ಇನ್ನಾದ್ರೂ ಬದಲಾಯಿಸಿ.
ಬದ್ಲಾಯ್ಸ ಕುಂತವ್ರಿ ನಾವು. ಬದ್ಲಾಕ್ಸಿದ್ರೆ ಬಿಡವಲ್ರ ಬದ್ಲಾಕ.
ಆಯ್ತದೆ, ಮುಂದೆ ಮಾಡೋಣ ಎಲ್ಲ, ನೀವೆಲ್ಲ ಜೊತೆ
ನಾವು ಪ್ರಯತ್ನ ಮಾಡಿ ನಮ್ಮ ಅಪ್ಪಾರ ಮಾತಾಡಿ ಅವರು ಹೋದ್ರು, ಹಿಂದೆಲ್ಲ ತೀರ್ಕೊಂಡ್ರು. ಈಗ ನಮಗ ಮನಿ ಕೊಟ್ಟಿಲ್ಲ ಈಗ.
ಈಗ ಯಜಮಾನ್ರ ನೀವು ಬರ್ರಿ.
ಆಯ್ತು, ಮಾಡಿ, ಒಳ್ಳೇದಾಗ್ಲಿ. ಈಗ ಆಯ್ತು, ಮಾಡೋಣ.
ಕೊಟ್ಟಿಲ್ಲ ಮನಿ.
ನಮಸ್ಕಾರ.
ಹೆಂಗ ಮಾಡಿ ಮತ್ತೆ ಅದೇನು ನಾಳ ಮಾಡ್ಸಂದ್ರಿ, ಅದು ಹಂಗ ರೀ ಗುದುಮರಿ ಹಾಕಿ ಅದು.
ಆಯ್ತು, ಸಾಕು.